ನಾವು ಇಸ್ಲಾಮಿಕ್ ದೇಶ ಮಾಡ್ತೀವಿ, ನಮ್ ದೇಶನ ಅಂತ ಹೊರಟಿದಾರಲ್ಲ, ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಹಿಂದೂಗಳೇ ಇಲ್ಲ ಅಂದ್ರೆ ವ್ಯವಸಾಯ ಮಾಡೋರು ಯಾರು? ವ್ಯವಸಾಯ ಮಾಡ್ಲೇ ಇಲ್ಲ ಅಂದ್ರೆ ಏನಂತ ತಿನ್ನೋಣ? ತಿನ್ನೋಕೆ ಇಲ್ಲ ಅಂದ್ರೆ ಎಲ್ಲಿ ಬದುಕೋಣ? ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನಮ್ಗೆ ಧರ್ಮ ಹೆಚ್ಚು. ಅನುಭವಿಸಲು ಸಿಕ್ಕಾಗ ಬಿಟ್ಟರೆ ಮುಪ್ಪಿನಲ್ಲಿ ಚಿಂತಿಸ್ಬೇಕಾಗತ್ತೆ. ಹೌದು, ಹೋಮ ಹವನಗಳು ನಿಲ್ತಾವೆ, ನಿಲ್ತಾ ಇದ್ದಾವೆ. ದೇವತೆಗಳು ಭೂಲೋಕ ತೊರೀತಾರೆ, ತೊರೀತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಅಧರ್ಮ ತಾಂಡವವಾಡುತ್ತೆ. ಹೌದು, ಆಡ್ತಾ ಇದೆ. ಧರ್ಮದ ಹೆಸರಲ್ಲಿ ಮಾರಣ ಹೋಮ ನಡೆಯುತ್ತೆ, ನಡೀತಾ ಇದೆ. ಧರ್ಮವೇ ಇಲ್ಲದ ಹಾಗೆ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನಿಗಳು ತಿಳಿಸಿದಂತ ವಿಷಯಗಳನ್ನ ನಾನು ಡಿಸ್ಕಸ್ ಮಾಡ್ತಾನೆ ಇದ್ದೀನಿ. ಅದರಲ್ಲಿ ಇಷ್ಟಿಷ್ಟು ವಿಷಯಗಳು ನಿಜವಾಗ್ಲೂ ಅದ್ಭುತವಾದ ಲೈನ್ಸ್ಗಳು. ಆ ಪದಗಳ ಅರ್ಥಗಳನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ಮ ಜೀವನ ತುಂಬಾನೇ ಸುಂದರವಾಗಿರುತ್ತೆ. ಪ್ಲಸ್ ಮುಂದೆ ಏನು ಯೋಚನೆ ಮಾಡ್ಬೇಕಾಗಿರೋದಿಲ್ಲ, ಏನೇನ್ ಸಿಗ್ಬೇಕು ಎಲ್ಲ ಇಲ್ಲೇ ಸಿಕ್ಕಿರುತ್ತೆ, ಮುಂದಿನ ಬಗ್ಗೆ ಭಯ ಇರೋದಿಲ್ಲ. ಅಂತ ಜೀವನ ಅನುಭವಿಸ್ಬೇಕು ಅಂದ್ರೆ ಆದಷ್ಟು ಇಂಥ ಪದಗಳನ್ನ, ಇಂಥ ಸೆಂಟೆನ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋಣ, ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡೋಣ. ಇನ್ನು ಇವತ್ತಿನ ಪಾಯಿಂಟ್ಸ್ಗಳು ಏನ್ ಹೇಳ್ತಾರೆ ನೋಡೋಣ. ಅನುಭವಿಸಲು ಸಿಕ್ಕಾಗ ಬಿಟ್ಟರೆ ಮುಪ್ಪಿನಲ್ಲಿ ಚಿಂತಿಸಬೇಕಾಗುತ್ತೆ ಅಂತ ಒಂದು ಪಾಯಿಂಟ್ ಹೇಳ್ತಾರೆ. ಇದ್ರ ಅರ್ಥ ನಾನು ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ, ಇದು ಸರಿನೋ ತಪ್ಪ ನೀವೇ ಜಡ್ಜ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಬ್ರಿಗಿಂತ ಒಬ್ರು ಜ್ಞಾನಿಗಳು ದೊಡ್ಡವ್ರು ಇರ್ತೀರಾ, ಅರ್ಥಗಳು ತಿಳ್ಕೊಳ್ಳೋರಿಗಿನ್ನ ಜಾಸ್ತಿ ಇರ್ತೀರಾ. ಅದಕ್ಕೋಸ್ಕರ ನನಗೆ ಗೊತ್ತಿರೋ ಮಟ್ಟಿಗೆ ಮಾತ್ರ ನಾನು ತಿಳಿಸ್ತಾ ಹೋಗ್ತೀನಿ. ಅನುಭವಿಸಲು ಸಿಕ್ಕಾಗ ಬಿಟ್ಟರೆ ಮುಪ್ಪಿನಲ್ಲಿ ಚಿಂತಿಸಬೇಕಾಗತ್ತೆ. ನಾವು ನಮಗೆ ಈಗ ಒಂದು ಪೀರಿಯಡ್ ಅಲ್ಲಿ ಏನೋ ಒಂದು ಸಿಗುತ್ತೆ, ಅದನ್ನ ಮುಂದಕ್ಕೆ ಅಂತ ಎತ್ತಿಡ್ತಾ ಹೋಗ್ತೀವಿ. ಇಲ್ಲ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ಇರ್ಲಿ, ಇನ್ನೊಂದು ಇಪ್ಪತ್ತು ವರ್ಷ ಆದ್ಮೇಲೆ ಬಳಕೆ ಮಾಡೋಣ. ಬಟ್ ಅದು ಬಳಸದೇ ಇರುವಂತ ಸಮಯ ಬರಬಹುದು, ಇಲ್ಲ ಮುಪ್ಪಿನಲ್ಲಿ ಯೋಚನೆ ಮಾಡುವಂತ ಪರಿಸ್ಥಿತಿ ಬರ್ಬೋದು. ಮಕ್ಕಳೆಲ್ಲ ಕಿತ್ಕೊಂಡು ರೋಡು ತೆಳ್ಬೋದು, ಇಲ್ಲ ಇರೋ ಬೋರೋದೆಲ್ಲ ಹೊರಟೋಗ್ಬೋದು, ಏನೋ ಒಂದು ಆಗ್ಬೋದು. ಎಕ್ಸಾಂಪಲ್, ಪ್ರಕೃತಿ ಬಂದು ಈಗ ಈ ಕಡೆ ಹಿಮಾಚಲ್ ಪ್ರದೇಶದಲ್ಲೆಲ್ಲ ಅವ್ರು ಮಾಡಿದ ಆಸ್ತಿ ಪಾಸ್ತಿ ಮನೆ ಎಲ್ಲ ಕಿತ್ಕೊಂಡ್ ಹೊರ್ಟೋಯ್ತು. ಅವ್ರೇನ್ ಮಾಡಿದ್ರು, ಅನುಭವಿಸಿದ್ರೆ ಖರ್ಚಾಗುತ್ತಲ್ಲ, ಸ್ವಲ್ಪ ಎತ್ತಿಡೋಣ, ಫ್ಯೂಚರ್ಗಿರ್ಲಿ, ವಯಸ್ಸಾದ ಮೇಲೆ ಬಳಸ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ದೆಲ್ಲ ಪೂರ್ತಿಯಾಗಿ ಕೊಚ್ಕೊಂಡೋಯ್ತು. ಇದ್ದಾಗ ಸ್ವಲ್ಪನಾದ್ರೂ ಅನುಭವಿಸಿ, ಅನುಭವಿಸೋದನ್ನ ಬಿಟ್ರೆ ಮುಪ್ಪಿನಲ್ಲಿ ವಯಸ್ಸಾದ ಮೇಲೆ ಚಿಂತಿಸ್ಬೇಕಾಗತ್ತೆ. ಅಯ್ಯೋ, ನಾನು ಯಾವಾಗ ಇದನ್ನ ಮಾಡಿದಿದ್ರೆ ಆಗಿತ್ತಲ್ಲ, ನನಗೂ ಇಲ್ದಂಗೆ ಹೋಯ್ತಲ್ಲ, ಏನ್ ಮಾಡಿದೆ, ಯಾಕೆ ಈ ತರ ಆಗೋಯ್ತು ನನ್ನ ಲೈಫ್ ಅಂತ ವಯಸ್ಸಾದ್ಮೇಲೆ ಯೋಚನೆ ಮಾಡೋದಕ್ಕಿಂತ ಇದ್ದಾಗ ಅನುಭವಿಸಿ, ಸಿಕ್ಕಾಗ ಆ ಕ್ಷಣನ ಯಾವ ಮಟ್ಟಕ್ಕೆ ಅನುಭವಿಸ್ಬೋದು, ಇಲ್ಲ ನಮಗ್ ಸಿಗುವಂತ ಅನುಭವಗಳು ಏನೇನಾಗಿರುತ್ತೋ ಅದರಲ್ಲಿ ಏನ್ ಖುಷಿ ಕಾಣ್ಬೋದು ಅಂಥದನ್ನ ಕಾಣ್ತಾ ಹೋಗೋಣ. ಮುಂದೆ ಯೋಚನೆ ಮಾಡೋದು ಬೇಡ, ಆಗೋದೆಲ್ಲ ಆಗ್ತಾ ಇರತ್ತೆ. ಆದ್ರೆ ಸಿಕ್ಕಾಗ ಖುಷಿಗಳನ್ನ ಅನುಭವಿಸ್ಬಿಟ್ರೆ ಅಯ್ಯೋ ಬಿಡಪ್ಪ ಇದೆಲ್ಲ ನೋಡಿದೀನಿ ಅನ್ನೋ ಒಂದು ತೃಪ್ತಿ ಇರುತ್ತೆ ವಯಸ್ಸಾದ್ಮೇಲೆ. ಅವಾಗ ಅಯ್ಯೋ ನಾನು ಇದನ್ನ ಮಾಡ್ಬೇಕಾಗಿತ್ತಲ್ಲ, ನಾನು ಇಲ್ಲಿಗೆ ಹೋಗ್ಬೇಕಾಗಿತ್ತಲ್ಲ, ನಾನು ಅದನ್ನ ನೋಡ್ಕೊಂಡ್ ಬರ್ಬೇಕಾಗಿತ್ತಲ್ಲ ಅಂತ ವಯಸ್ಸಾದ್ಮೇಲೆ ಯೋಚನೆ ಮಾಡೋದಕ್ಕಿಂತ ಇದ್ದಾಗ ಹೋಗಿ ದೇಶ ಸುತ್ತಿ ಕೋಶ ಓದಿ ಅಂತಾರಲ್ಲ, ಎಲ್ಲಾ ಕಡೆ ಸುತ್ತಿ ಇರೋ ಬರೋದನ್ನೆಲ್ಲ ನೋಡ್ಕೊಂಡು ವಯಸ್ಸಾದ್ಮೇಲೆ ಎಲ್ಲ ನೋಡಿದೀನಿ ಬಿಡಪ್ಪ ಸಾಕು, ನನಗೆ ಜೀವನ ತೃಪ್ತಿಯಾಗಿದೆ ಅನ್ನೋ ಮಟ್ಟಕ್ಕಿದ್ರೆ ಯಾವುದೇ ರೀತಿ ಮುಪ್ಪಿನಲ್ಲಿ ಕೊರಗುವಂಥದ್ದು ಇರೋದಿಲ್ಲ. ಅನುಭವಿಸೋದನ್ನ ಬಿಟ್ಬಿಟ್ಟು ನಾವೆಲ್ಲ ಕೂಡಿಟ್ಬಿಟ್ಟು ಮುಪ್ಪಿನಲ್ಲಿ ಹೋಗೋಣ, ವಯಸ್ಸಾದ್ಮೇಲೆ ಹೋಗೋಣ, ದುಡ್ಡು ಮಾಡೋ ಕೆಲಸ ಮಾಡೋಣ ಅಂತ ಕೂತ್ಕೊಂಡ್ರೆ ವಯಸ್ಸಾದ್ಮೇಲೆ ಯೋಚನೆ ಮಾಡ್ಬೇಕಾಗತ್ತೆ ಅನ್ನೋ ಪಾಯಿಂಟ್ ಅನ್ನ ಬರೆದ್ರು. ಓಕೆ, ಇನ್ನ ಹೋಮ ಹವನಗಳು ನಿಲ್ಲುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ನನಗ್ ಗೊತ್ತಿರೋ ಹಾಗೆ ಹೋಮ ಹವನಗಳೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಮೊದಲು ನಡೀತಾ ಇದ್ದ ಮಟ್ಟಕ್ಕೆ ಈಗ ನಡೀತಾ ಇಲ್ಲ. ಎಷ್ಟೆಷ್ಟೋ ಹೋಮ ಹವನಗಳು ಮೊದಲು ಮಾಡ್ತಾ ಇದ್ರು, ಮಂತ್ರಗಳ ಉಚ್ಚಾರಣೆ ಅನ್ನೋದು ಅದೇ ರೀತಿ ಇರ್ತಾ ಇತ್ತು. ಒಂದು ಮಂತ್ರ ಕರೆಕ್ಟಾಗಿ ಉಚ್ಚಾರಣೆ ಮಾಡ್ಲಿಲ್ಲ ಅಂದ್ರೆ ನೆಗೆಟಿವಿಟಿ ಅನ್ನೋದು ಆವರಿಸ್ತಾ ಹೋಗುತ್ತೆ. ಮಂತ್ರೋಚ್ಚಾರಣೆ ಮೊದಲು ಇದ್ದಿದ್ದಕ್ಕೂ ಈಗಿದ್ದಿರೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ರೀಸೆಂಟ್ ಆಗಿ ಯಾವುದೋ ಒಂದು ಪೂಜೆನಲ್ಲಿ ನಾನು ನೋಡಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ರು, ಪ್ಲಸ್ ಗಣೇಶ ಹೋಮ ಏನೋ ಮಾಡ್ತಾ ಇದ್ರು. ಮಂತ್ರ ಹೇಳೋರು ಪಟ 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 ಮಂತ್ರ ಹೇಳ್ತಾ ಇದ್ರು ನಾನ್ ನೋಡ್ದಂಗೆ. ಈಗೇನ್ ಮಾಡ್ತಾ ಇದಾರೆ, ಮೊಬೈಲ್ ನೋಡ್ಕೊಂಡು ಮಂತ್ರ ಹೇಳ್ತಾರೆ. ಮೊಬೈಲಲ್ಲಿ ರೀಲ್ಸ್ ಓಡ್ತಾ ಇರುತ್ತೆ, ಬಾಯಲ್ಲಿ ಮಂತ್ರ ಓಡ್ತಾ ಇರುತ್ತೆ. What is the use ಅನಿಸುತ್ತೆ. ಅದಕ್ಕೋಸ್ಕರನೇ ಅಲ್ಲಿ ಸಿಗಬೇಕಾಗಿರುವಂತ ಆ ಏನೋ ಒಂದು ವರ್ಡನ್ ಬಳಸ್ತಾರೆ, ಅದು ಅದು ಸಿಗೋದಿಲ್ಲ. ಆ ಫಲಗಳು ಜನಕ್ಕೆ ಸಿಗೋದಿಲ್ಲ. ಯಾಕೆ ನೀವು ಎಷ್ಟೇ ಜನ ನೋಡಿ, ಮೂರರಲ್ಲಿ ಒಂದು ಐದಾರು ಜನ ಕರೆಕ್ಟಾಗಿ ಮಂತ್ರಗಳನ್ನ ಮಾಡೋರು, ಬಳಸೋರು, ಹೋಮ ಹವನಗಳಲ್ಲಿ ಪಾಲ್ಗೊಳ್ಳೋರು ಇರ್ತಾರೆ. ಇನ್ನ ಹೋಮ ಹವನದಲ್ಲಿ ನಾವು ಕೂತ್ಕೊಂಡಾಗ ಆದಷ್ಟು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇರಬೇಕು. ರೀಲ್ಸು ಟೋಲ್ಸು ಇದರಲ್ಲಿ ಬ್ಯುಸಿ ಆಗಿದ್ದೀವಿ ಅಂದ್ರೆ ಏನಾಗುತ್ತೆ? ಅದೇ ಈಗ ಆಗ್ತಾ ಇರೋದು. ಹೋಮ ಹವನಗಳು ಇದರಿಂದಾನೇ ಎಲ್ಲಾ ಕಡೆ ನಿಲ್ತಾ ಬರ್ತಾ ಇದೆ. ದೇವತೆಗಳು ಕೂಡ ಭೂಲೋಕ ತೊರೀತಾರೆ ಅಂತ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತಾರೆ. ಕಾರಣ ಇದಕ್ಕೋಸ್ಕರನೇ ನಾನು ಅದೇ ಹೇಳಿದ್ದು, ಆವಿರ್ಭವಸ್ವನ್ನ ಏನೋ ಒಂದು ವರ್ಡನ್ನ ಬಳಸ್ತಾ ಇದ್ರು ಆಗಿನ ಕಾಲದಲ್ಲಿ, ನನ್ಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅದು. ಹ್ಮ್ ನಾವು ಪೂಜೆ ಮಾಡೋದ್ರಿಂದ, ನಾವು ಹೋಮ ಹವನಗಳೆಲ್ಲ ಮಾಡೋದ್ರಿಂದ, ಪೂರ್ಣಾವತಿ ಎಲ್ಲ ಮಾಡೋದ್ರಿಂದ ದೇವತೆಗಳಿಗೆ ಒಂದು ಶಕ್ತಿ ಬರುತ್ತೆ. ಬೇಡ ದೇವತೆಗಳಿಗೆ ಬೇಡ ಅಂದ್ರು ಪಂಚಭೂತಗಳಿಗೆ ಒಂದು ಶಕ್ತಿ ಬರುತ್ತೆ, ಅವುಗಳು ನಮ್ಮನ್ನ ಕಾಯ್ತಾ ಹೋಗುತ್ತೆ. ನಾವು ಕರೆಕ್ಟಾಗಿ ಅದನ್ನ ಮಾಡ್ಲಿಲ್ಲ ಅಂದ್ರೆ ಇಲ್ಲಿರುವಂತ ದೇವತೆಗಳೆಲ್ಲ ಭೂಲೋಕ ತೊರೆದು ಹೊರಟೋಗ್ತಾರೆ. ನಾನು ಅದನ್ನೇ ಹೇಳಿದ್ದು, ರೀಸೆಂಟ್ ಆಗಿ ನೋಡಿದೆ ಅಂತ ಹೇಳಿದ್ನಲ್ಲ, ಅದು ಹೋಮ ಮಾಡ್ತಾ ಇದ್ದಾರೆ, ಮೂರು ಜನ ಕುತ್ಕೊಂಡು ಹೋಮ ಮಾಡ್ತಾ ಇದ್ದಾರೆ ಪೂಜಾರಿಗಳು. ಆ ಕಡೆ ಒಂದೆರಡು ಫ್ಯಾಮಿಲಿ ಕೂತಿದೆ, ಹಿಂದೆ ಮಂತ್ರ ಒಬ್ರು ಹೇಳ್ತಾ ಇರ್ತಾರೆ. ಇವರೆಲ್ಲ ತುಪ್ಪ ಅದು ಇದು ಏನೇನೋ ಹೋಮಕ್ಕೆ ಹಾಕ್ತಾ ಇರ್ತಾರೆ, ಮಂತ್ರ ಹೇಳ್ತಾ ಇರೋ ರೀಲ್ಸ್ ನೋಡ್ಕೊಂಡು ರೀಲ್ಸ್ ನೋಡ್ಕೊಂಡು ಮಂತ್ರ ಹೇಳ್ತಾ ಇರ್ತಾರೆ. ತಪ್ಪು ಬಂದ್ಬಿಡುತ್ತೆ ಆಟೋಮೆಟಿಕಲಿ.
ಆ ತಪ್ಪು ಬಂತು ಅಂದ್ರೆ, ಆ ಮಂತ್ರ ಉಚ್ಚಾರಣೆ ತಪ್ಪು ಆಯ್ತು ಅಂದ್ರೆ ಆ ಹೋಮದ ಫಲ ಯಾರಿಗೆ ಸಿಗುತ್ತೆ? ವೇಸ್ಟ್ ಮಾಡಿದ್ದೆ. ಅಂಥದ್ದೆಲ್ಲ ಆಗ್ತಾ ಇರೋದ್ರಿಂದನೇ ಇವತ್ತು ದೇವತೆಗಳು ಭೂಲೋಕ ತೊರಿತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಹೋಮ ಹವನ ಮಾಡೋರು ಅಷ್ಟೇ, ಅದ್ರಲ್ಲಿ ಪಾಲ್ಗೊಳ್ಳೋರು ಅಷ್ಟೇ, ಅದಕ್ಕೆ ಇಂಪಾರ್ಟೆನ್ಸ್ ಏನ್ ಕೊಡ್ಬೇಕು ಅದನ್ನ ಕೊಡಿ. ಆದಷ್ಟು ಆ ಟೈಮಲ್ಲಿ one hour, two hour, three hour ಆಗ್ಬೋದು, ಮೊಬೈಲ್ನ ಸೈಲೆಂಟ್ ಹಾಕ್ಬಿಟ್ಟು ಎತ್ತಿಟ್ಬಿಡಿ. ಇದರಿಂದ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇಲ್ಲ ಅಂದ್ರೆ ಇನ್ನಾ ಕಷ್ಟಗಳನ್ನ ಫ್ಯೂಚರಲ್ಲಿ ಅನುಭವಿಸ್ಬೇಕಾಗತ್ತೆ. ಇನ್ನ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, ಧರ್ಮದ ಹೆಸರಲ್ಲಿ ಮಾರಣ ಹೋಮ ನಡೆಯುತ್ತೆ ಅಂತ ಹೇಳ್ತಾರೆ. ಈಗ ಅಂಥದ್ದು ಎಷ್ಟೋ ಕಡೆ ನಡೀತಾ ಇದೆ, ನೋಡ್ತಾ ಇದ್ದೀವಿ. ಇಂಗ್ಲೆಂಡ್ ಆಗ್ಬೋದು, ಫ್ರಾನ್ಸ್ ಆಗ್ಬೋದು, ಸ್ಪೇನ್ ಆಗ್ಬೋದು, ಅಲ್ಲಿ ಧರ್ಮದ ಹೆಸರಲ್ಲಿ ಹೋರಾಟಗಳು ನಡೀತಾ ಇದೆ. ನಮ್ಮ ದೇಶದಲ್ಲೂ ನಡೆದೋಯ್ತು ಎಷ್ಟೋ ಕಡೆ, ಈಗಲೂ ನಡೀತಾ ಇದೆ. ದೊಡ್ಡ ಬಾವುಟಗಳು ಇಟ್ಕೊಂಡೆಲ್ಲ ಓಡಾಡ್ತಾ ಇದ್ದಾರೆ. ಧರ್ಮದ ಹೆಸರಲ್ಲಿ ಹೋರಾಟ ಯಾಕೆ ಮಾಡಬೇಕು? ಮನೆಯಲ್ಲಿ ಧರ್ಮ ಫಾಲೋ ಮಾಡೋಣ, ರೋಡ್ಗೆ ಯಾಕೆ ಧರ್ಮ ತರಬೇಕು? ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಯಾರ್ಯಾರೋ ಪೂಜಾರಿಗಳು ಅಂತಾನೆ ಹೇಳ್ಬೇಕು, ಅವರ ಅನುಕೂಲಕ್ಕೋಸ್ಕರ, ಇಲ್ಲ ಸ್ವಾಮೀಜಿಗಳು ಅವರ ಅನುಕೂಲಕ್ಕೋಸ್ಕರ ಧರ್ಮದ ಹೆಸರನ್ನ ಮೇಲೆ ಕೆತ್ತಿ ಬಿಟ್ಬಿಡ್ತಾರೆ. ಆ ಹೆಸರನ್ನ ನಂಬ್ಕೊಂಡಿರುವಂತ ಅನಕ್ಷರಸ್ಥರು, ಏನು ಗೊತ್ತಿಲ್ಲದೆ ಇರುವಂತ ಮುಗ್ಧರು ಇದೇ ಸರಿ ಅನ್ಕೊಂಡು ಅದನ್ನ ಫಾಲೋ ಮಾಡಿ ಮಾರಣ ಹೋಮಕ್ಕೆ ಕಾರಣ ಆಗ್ತಾ ಇದ್ದಾರೆ. ಅವ್ರಿಗೆ ನಾಲೆಡ್ಜ್ ಅನ್ನೋದನ್ನ ಕೊಡ್ತಾ ಇಲ್ಲ. ಅದನ್ನು ಬಿಟ್ಟು ಇದೇ ಸರಿ, ದೇವ್ರು ಬಂದು ನಿನ್ನನ್ನು ಕಾಪಾಡ್ತಾನೆ, ದೇವ್ರು ಬಂದು ಅನ್ನ ಹಾಕ್ತಾನೆ ಅನ್ನೋದನ್ನ ಅವ್ರ ತಲೆ ತುಂಬ್ತಾ ಇದ್ದಾರೆ. ಅಂತ ಸುಳ್ಳಿನಿಂದ ಇವತ್ತು ಮಾರಣ ಹೋಮ ನಡೀತಾ ಇದೆ. ಸತ್ಯಕ್ಕೆ ಬೆಲೆ ಸಿಗ್ತಾ ಇಲ್ಲ. ಅಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ದೇವ್ರು ಕಾಪಾಡ್ತಾನೆ ಯಾವಾಗ ನಾವು ಕಷ್ಟಪಟ್ಟು ದುಡ್ದಾಗ. ಅದನ್ನು ಬಿಟ್ಬಿಟ್ಟು ದೇವರೇ ನಂಗೆ ಊಟ ಕೊಡು, ಯಾವುದೋ ಒಂದು ಸಂದರ್ಭದಲ್ಲಿ ಕೊಡ್ಬೋದು, ಅವನು ಪರೀಕ್ಷೆ ಮಾಡ್ತಾನೆ. ಕೂತ್ಕೊಂಡು ವರ್ಷಾನ್ಗಟ್ಲೆ ನಾನು ಕೂತಿರ್ತೀನಿ, ಊಟ ಕೊಡು ಅಂದ್ರೆ ಎಷ್ಟು ವರ್ಷ ಕೊಡ್ತಾನೆ? ಅದನ್ನ ಯೋಚನೆ ಮಾಡ್ತಾ ಇಲ್ಲ. ನನಗೆ ದೇವ್ರು ಕೊಡ್ತಾನೆ ಬಿಡು, ನಾನು ದೇವ್ರಿಗೋಸ್ಕರ ಸಾಯ್ತೀನಿ, ಸಾಯಿಸ್ತೀನಿ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಲೆಕ್ಕ ಹಾಕೊಳ್ಳಿ, ಧರ್ಮದ ಹೆಸರಲ್ಲಿ ಮಾರಣ ಹೋಮ ನಡೆಯುತ್ತೆ. ಹೌದು, ಅದೇ ರೀತಿ ಆಗ್ತಾ ಇರೋದು. ಅಧರ್ಮ ತಾಂಡವವಾಡುತ್ತೆ ಅಂದ್ರು. ಇದು ಅದಕ್ಕೆ ಲಿಂಕ್ ಇಂಟರ್ಲಿಂಕ್ ಆಗಿದೆ. ಇನ್ನ ಮುಂದಿನ ಪಾಯಿಂಟು ಹೇಳ್ತಾ ಹೋಗ್ತೀನಿ, ಧರ್ಮವೇ ಇಲ್ಲದ ಹಾಗೆ ಆಗತ್ತೆ. ಇದೆಲ್ಲ ನಡೆಯೋದ್ರಿಂದ ಏನಾಗುತ್ತೆ, ಕೊನೆಗೆ ಆ ಧರ್ಮನೇ ಇಲ್ಲದೆ ಇರೋ ರೀತಿ ನಾಶಗಳು ಆಗುವಂತ ಸಂದರ್ಭ ಬರುತ್ತೆ. ಎಷ್ಟೆಷ್ಟೋ ಧರ್ಮಗಳು ಹುಟ್ಟಾಕ್ತಾ ಇದಾರೆ, ಅದರಿಂದ ನೆಕ್ಸ್ಟ್ ಅಧರ್ಮಗಳು ಶುರು ಆಗುತ್ತೆ, ಮಾರಣ ಹೋಮ ನಡೆಯುತ್ತೆ. ಇದೆಲ್ಲದ್ರಿಂದ ಕೊನೆಗೆ ಆ ಧರ್ಮನೇ ಇಲ್ಲದೆ ಇರುವಂತ ಪರಿಸ್ಥಿತಿ ಬರುತ್ತೆ. ಇದರಲ್ಲಿ ಒಂದು ಪಾಯಿಂಟು ನಾನು ಹೇಳಿದ್ನಲ್ಲ, ಕೆಲವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇರ್ತೀನಿ ವಿಷಯಗಳನ್ನ, ಅವರು ವಿಡಿಯೋಗೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ಅಂಥವ್ರ ಜೊತೆ ಎಲ್ಲ ಡಿಸ್ಕಸ್ ಮಾಡುವಾಗ ಒಂದು ಮಾತನ್ನ ಹೇಳಿದ್ರು, ಇಸ್ಲಾಮಿಕ್, ಕ್ರಿಶ್ಚಿಯನ್, ಹಿಂದೂ ಈ ಮೂರನ್ನೇ ತಗೊಳ್ಳೋಣ, ಬೇರೆ ಯಾವುದು ಬೇಡ. ಪೂರ್ತಿ ಇಸ್ಲಾಮಿಕ್ ದೇಶ ಮಾಡ್ಬಿಟ್ರು ಅನ್ಕೊಳ್ಳಿ, ಏನಾಗುತ್ತೆ ಪರಿಸ್ಥಿತಿ ಅಂತ ಅಂದ್ರೆ, ದೇಶದಲ್ಲಿ ತಿನ್ನೋದಕ್ಕೆ ಆಹಾರ ಇರೋದಿಲ್ಲ, ಬೆಳೆಯೋರು ಇರೋದಿಲ್ಲ. ನೀವು ಲೆಕ್ಕ ಹಾಕೊಳ್ಳಿ, ಹಿಂದೂಗಳು ಎಲ್ಲೆಲ್ಲಿದ್ದಾರೆ, ಒಂದು ಸೆವೆಂಟಿ ಪರ್ಸೆಂಟ್ ಹಿಂದೂಗಳ ಕೆಲಸ ಏನು? ಬೆಳೆಯೋದು, ವ್ಯವಸಾಯ ಮಾಡ್ತಾರೆ. ಇಸ್ಲಾಮಿಕಲ್ಲಿ ಎಷ್ಟು ಜನ ವ್ಯವಸಾಯ ಮಾಡ್ತಾರೆ? ಕ್ರಿಶ್ಚಿಯಾನಿಟಿನಲ್ಲಿ ಬೇರೆ ಬೇರೆ ದೇಶದಲ್ಲಿ ಮಾಡ್ತಾ ಇರ್ಬೋದು, ನಮ್ಮ ದೇಶದಲ್ಲಿ ಕಡಿಮೆ ಇರ್ಬೋದು. ಎಲ್ಲ ಮಧ್ಯಸ್ಥಿಕೆ, ಮೀಡಿಯೇಷನ್ ಕೆಲಸ, ಇಲ್ಲ ದಲ್ಲಾಳಿಗಳ ಕೆಲಸ ಮಾಡ್ತಾ ಇರ್ತಾರೆ. ಇಸ್ಲಾಮಿಕ್ ಧರ್ಮದಲ್ಲಿರೋರು ಇಲ್ಲ ಮುಸಲ್ಮಾನರು ಎಷ್ಟು ಜನ ವ್ಯವಸಾಯ ಮಾಡ್ತಾ ಇದ್ದಾರೆ?
ವ್ಯವಸಾಯ ಮಾಡ್ತಾ ಇರೋ ಒಂದು ಇರೋದ್ರಲ್ಲಿ ಒಂದ್ ಎರಡು ಪರ್ಸೆಂಟ್ ವ್ಯವಸಾಯ ಮಾಡ್ತಾ ಇರೋದು. ಇನ್ನು ಉಳಿದವರು ಎಷ್ಟೋ ದೇಶಗಳು ಹಂಗೇ ಹಾಳಾಗಿ ಹೋಗಿದ್ದು, ಪಾಕಿಸ್ತಾನ ಕೂಡ ಹಂಗೆ ಆಗಿದ್ದು. ಇಸ್ಲಾಮಿಕ್ ದೇಶಗಳಲ್ಲಿ ವ್ಯವಸಾಯ ಮಾಡೋದಿಲ್ಲ, ಇಂಪೋರ್ಟ್ ಮಾಡ್ಕೊಳ್ತಾರೆ, ಅಲ್ಲಿರುವಂತ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾರೆ, ಯಾರು ಕೂಡ ವ್ಯವಸಾಯ ಮಾಡೋದಿಲ್ಲ. ಕಾರಣಗಳು ಬೇರೆ ಬೇರೆ ಇರ್ಬೋದು ಬಿಡಿ, ಅದೇನೋ ಮುಟ್ಟೋ ಆಗಿಲ್ಲ, ಗೊಬ್ಬರ ಎಲ್ಲ ಮುಟ್ಟೋ ಆಗಿಲ್ಲ, ಬರೀ ಕೈಯಲ್ಲಿ ಅದೇನೇನೋ ಕಾರಣಗಳಿದೆ. ಆದ್ರೆ ನಾವು ಇಸ್ಲಾಮಿಕ್ ದೇಶ ಮಾಡ್ತೀವಿ, ನಮ್ ದೇಶನ ಅಂತ ಹೊರಟಿದಾರಲ್ಲ, ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಹಿಂದೂಗಳೇ ಇಲ್ಲ ಅಂದ್ರೆ ವ್ಯವಸಾಯ ಮಾಡೋರು ಯಾರು? ವ್ಯವಸಾಯ ಮಾಡ್ಲೇ ಇಲ್ಲ ಅಂದ್ರೆ ಏನಂತ ತಿನ್ನೋಣ? ತಿನ್ನೋಕೆ ಇಲ್ಲ ಅಂದ್ರೆ ಎಲ್ಲಿ ಬದುಕೋಣ? ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನಮ್ಗೆ ಧರ್ಮ ಇದೆ, ದೇವ್ರು ಕಾಯ್ತಾನೆ ನಿಜ. ಯಾವಾಗ ಒಳ್ಳೆ ಕೆಲಸ ಮಾಡಿ, ಒಳ್ಳೇದನ್ ಮಾಡಿ, ಅವಾಗ ಕಾಯ್ತಾನೆ. ಅದನ್ನು ಬಿಟ್ಟು ಯಾರೋ ಹೇಳ್ಬಿಟ್ರು ನಮ್ ಸ್ವಾಮೀಜಿಗಳು, ಅದನ್ನ ಹೇಳ್ಕೊಂಡು ನಾವು ಕೇಳ್ಕೊಂಡು ನಾವು ಆ ದಾರಿನಲ್ಲಿ ಹೋಗ್ತೀವಿ, ಇನ್ನೊಂದು ಕೆಲಸ ಮಾಡ್ತೀವಿ ಅಂದ್ರೆ ಯಾವಾಗ ಕಾಪಾಡ್ತಾನೆ? ಕೈ ಬಿಟ್ಟು ಕೂತ್ಕೋತಾನೆ. ಕೊನೆಗೆ ತಿನ್ನೋಕೆ ಅನ್ನ ಇಲ್ಲದೆ ಒದ್ದಾಡ್ಕೊಂಡು ಸಾಯ್ಬೇಕಾಗತ್ತೆ. ಅಂತ ಪರಿಸ್ಥಿತಿ ಯಾರು ಮಾಡ್ಕೊಳ್ತಾರೆ? ಯೋಚನೆ ಮಾಡಿ. ಈ ವಿಷಯಗಳನ್ನ ನಾನು ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದು, ವ್ಯವಸಾಯ ಯಾರು ಮಾಡ್ತಾರೆ, ಅವರೇ ಇಲ್ಲ ಅಂದ್ರೆ ಮುಂದೆ ಪರಿಸ್ಥಿತಿ ಏನಾಗುತ್ತೆ? ಅದೇ ಕಾರಣಕ್ಕೆ ಎಷ್ಟೋ ದೇಶಗಳು ಇವತ್ತು ಹಾಳಾಗೋಗಿರೋದು. ನಮ್ಮ ದೇಶ ಇವತ್ತು ಸುಭಿಕ್ಷವಾಗಿದೆ ಅಂದ್ರೆ ಹಿಂದೂಗಳಿಂದ ಅಂತಾನೆ ಅನ್ಕೊಳ್ಳಿ. ವ್ಯಾಪಾರ ವ್ಯವಹಾರ ನಡೆಸೋದಕ್ಕೆ ಬೇಕು, ಬೇರೆ ಬೇರೆಯವರು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ವ್ಯವಸಾಯ ಮಾಡ್ತಾ ಇರೋರು, ವ್ಯವಸಾಯ ಮಾಡ್ತಾ ಇರೋರು ಯಾರು? ಒಂದು ಸೆವೆಂಟಿ ಪರ್ಸೆಂಟ್ ಹಿಂದೂಗಳೇ ವ್ಯವಸಾಯ ಮಾಡ್ತಾ ಇರೋದು. ಅವ್ರು ಇಲ್ಲ ಅಂದ್ರೆ ಭಾರತದ ಪರಿಸ್ಥಿತಿ ಏನಾಗುತ್ತೆ ಯೋಚನೆ ಮಾಡಿ. ಒಟ್ನಲ್ಲಿ ಇವತ್ತು ಕೂಡ ಒಂದು ಐದಾರು ಪಾಯಿಂಟ್ಸ್ ತಿಳಿಸಿದ್ದೀನಿ. ಆ ಅನುಭವಿಸಲು ಸಿಕ್ಕಾಗ ಬಿಟ್ಟರೆ ಮುಪ್ಪಿನಲ್ಲಿ ಚಿಂತಿಸಬೇಕಾಗತ್ತೆ. ಹೌದು, ಹೋಮ ಹವನಗಳು ನಿಲ್ತಾವೆ, ನಿಲ್ತಾ ಇದ್ದಾವೆ. ದೇವತೆಗಳು ಭೂಲೋಕ ತೊರೀತಾರೆ, ತೊರೀತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಅಧರ್ಮ ತಾಂಡವವಾಡುತ್ತೆ. ಹೌದು, ಆಡ್ತಾ ಇದೆ. ಧರ್ಮದ ಹೆಸರಲ್ಲಿ ಮಾರಣ ಹೋಮ ನಡೆಯುತ್ತೆ, ನಡೀತಾ ಇದೆ. ಧರ್ಮವೇ ಇಲ್ಲದ ಹಾಗೆ ಆಗುತ್ತೆ. ಮುಂದೆ ನಡೀಬೋದು ಇಂಥದ್ದು ಒಂದು ದಿನ, ನೋಡೋಣ. ಇನ್ನ ಈ ಥರದ ಎಷ್ಟೆಷ್ಟು ಪಾಯಿಂಟ್ಗಳಿದೆ, ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ. Thank you, bye.